ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಬಸವಪ್ರಭು ಕೋರೆ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ವಿಜ್ಞಾನ ಮತ್ತು ವಸ್ತು ಪ್ರದರ್ಶನ ಹಾಗೂ ಆಹಾರ ಮೇಳವನ್ನ ಕಾರ್ಯಕ್ರಮಕ್ಕೆ ಸಸಿಗೆ ನೀರಾಕುವುದರ ಮೂಲಕ ಉದ್ಘಾಟನೆ ಮಾಡಲಾಯಿತು. ಕಾಲೇಜಿನ ಆವರಣದಲ್ಲಿ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಂತ್ರಜ್ಞಾನ, ವಿಜ್ಞಾನದ ಆವಿಷ್ಕಾರಗಳು, ಪ್ರಾಕೃತಿಕ ಸಂಪತ್ತು ರಕ್ಷಣೆ, ಮಳೆ ನೀರು ಕೊಯ್ಲು ಮಾದರಿ, ನಾನಾ ಕೃಷಿ ಕುರಿತು ಮಾಹಿತಿ, ಬಣ್ಣಗಳ ವರ್ಗೀಕರಣ, ಬೆಳಕಿನ ಶಕ್ತಿ ಬಳಕೆ, ಗಾಳಿ, ನೀರಿನ ಮಿತ ಬಳಕೆ ಸೇರಿದಂತೆ ವಿಜ್ಞಾನ ಕ್ಷೇತ್ರದ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಹಾಗೂ ಆಹಾರ ಮೇಳದಲ್ಲಿ ಪ್ರೌಢಶಾಲೆ ಮಕ್ಕಳು ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಸುಮಾರು ಐದು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಈ ವಸ್ತು ಪ್ರದರ್ಶನ ನೋಡುಗರನ್ನ ಹೊಸ ಲೋಕಕ್ಕೆ ಕರೆದೊಯ್ಯುವ ಜೊತೆಗೆ ಜ್ಞಾನ ಹೆಚ್ಚಿಸುವಲ್ಲೂ ಯಶಸ್ವಿಯಾಯಿತು. ವಿವಿಧ ತಾಲೂಕಿನಿಂದ ಹಲವು ಪ್ರೌಢಶಾಲೆಗಳ ನೂರಾರು ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನದಲ್ಲಿ ತಾವು ತಯಾರಿಸಿದ ವಿಜ್ಞಾನ ಮಾದರಿಗಳನ್ನ ವಿವರಿಸಿದರು. Arun Bhandari, N K S T V four news bureau, Belagavi.
ಎರಡು ನಿಮಿಷ.
ಪ್ರತಿಷ್ಠಿತ ಕೆ ಎಲ್ ಇ ಸಂಸ್ಥೆಯ ಬಸವಪ್ರಭು ಕೋರೆ ಪಿ ಯು ಕಾಲೇಜ್ ವತಿಯಿಂದ ಈ ವರ್ಷ ಫುಡ್ ಫೆಸ್ಟಿವಲನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಸೈನ್ಸ್ ಎಕ್ಸಿಬಿಷನು, ಹೊಸದಾಗಿ ಕ್ವಿಜ್ಜನ್ನು ಮಾಡ್ತಾ ಇದ್ದೀವಿ. ಈ ಮೂರು ಇವೆಂಟ್ಗಳು ನಾವು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದೀವಿ.
ಸರ್, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ
Last time three hundred fifty ಆಗಿತ್ತು. ಈ ಸಲ ಒಂದು ಫೈವ್ ಹಂಡ್ರೆಡ್ ಪ್ಲಸ್ ಆಗಿದೆ ಸ್ಟೂಡೆಂಟ್ಸ್ಗಳು.
ಟೋಟಲ್ ಸರ್, ನಮ್ಮ ಚಿಕ್ಕೋಡಿ ಯಾವ ತಾಲೂಕಿನಿಂದ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ?
ರಾಯಬಾಗ್ ತಾಲೂಕಿನಿಂದ ಜಾಸ್ತಿ ಆಗಿ.
ಅಂದ್ರೆ ರಾಯಬಾಗ್ ತಾಲೂಕು ಒಂದೇ?
ಶೈಕ್ಷಣಿಕ ಜಿಲ್ಲೆ ಅಂತಂದ್ರೆ ಇಡೀ ಸ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಎಲ್ಲ ತಾಲೂಕುಗಳಿಗೆ ನಾವು ವಿಸಿಟ್ ಕೊಟ್ಟಿದ್ದೀವಿ. ಫಿಸಿಕಲಿ ಆಗಿ ಅಂತಂದ್ರೆ ವಿಸಿಟ್ ಕೊಟ್ಟಿದ್ದು ಹೈಸ್ಕೂಲ್ಗೂ ಒಂದು ಮುನ್ನೂರು ಪ್ಲಸ್ ಹೈಸ್ಕೂಲ್ಗೆ ನಾವು ಖುದ್ದಾಗಿ ಭೇಟಿಯಾಗಿದ್ದೀವಿ. ಅದೇ ರೀತಿ ಇಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಆರುನೂರು ಆರುನೂರ ಅರವತ್ತೈದು ಹೈಸ್ಕೂಲ್ ಹೈಸ್ಕೂಲ್ಸ್ಗಳನ್ನ ಡಿಟೆಕ್ಟ್ ಮಾಡಿದ್ದೀವಿ. ಅದರಲ್ಲಿ ಐದುನೂರು ಹೈಸ್ಕೂಲ್ಸ್ಗಳಿಗೆ ನಾವು ಸೋಷಿಯಲ್ ಮೀಡಿಯಾದಿಂದನೂ ಕೂಡ ಹೇಳಿದ್ದೀವಿ.
ತಮ್ಮ ಹೆಸರು?
ಸರ್, ಟೋಟಲ್ ಎಷ್ಟು ಜನ?
ಏನ್ರಿ?
ಟೋಟಲ್ ವಿದ್ಯಾರ್ಥಿ ಎಷ್ಟು?
Five hundred thirty.
Five hundred thirty plus. Okay sir.
K L E ಸಂಸ್ಥೆ ಬಿ ಕೆ ಕಾಲೇಜಿನಲ್ಲಿ ಸೈನ್ಸ್ ಫೆಸ್ಟಿವಲ್ ಮತ್ತು ಫುಡ್ ಫೆಸ್ಟಿವಲ್ ಈ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಿಂದ ಮಕ್ಕಳಿಂದ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಸಹಕರಿಸಿದ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಇರ್ಬೋದು, ಉದ್ಘಾಟಕರಾಗಿ ಮತ್ತು ಮುಖ್ಯ ಅತಿಥಿಗಳಾಗಿ ಕೊನೆಯವರು ಬಂದಿದ್ದಾರೆ ಹಿರಿಯರಾದ ಸುಭಾಷಣ್ಣ ಕೋಲಾಪುರಿ ಅವರು ಮತ್ತು ಅಂತಪ್ಪಣ್ಣ ಮಿರ್ಜಿಯವರು ಹಾಗೂ ಕುಲಕರ್ಣಿಯವರು, ಕೋಳಿಯವರು, ನಾವೆಲ್ಲರೂ ಕೂಡಿ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಮಕ್ಕಳಲ್ಲಿ ಒಂದು ಒಳ್ಳೆಯ ರೀತಿಯಿಂದ ಪ್ರೋತ್ಸಾಹ ಮಕ್ಕಳಿಗೆ ಸಪೋರ್ಟಿಂಗ್ ಮಾಡಬೇಕು, ಮಕ್ಕಳನ್ನ ಬೆಳೆಸುವಂಥ ಕಾರ್ಯಕ್ರಮವನ್ನು ಕೆ ಎಲ್ ಇ ಸಂಸ್ಥೆ ಯಾವಾಗಲೂ ಮಾಡ್ಕೊತ ಬಂದಿದೆ. ಆ ದಿಶೆಯಿಂದ ನಾವು ಸಹಿತ ನೋಡಿದಾಗ ಮಕ್ಕಳ ಸಹಿತ ಎಲ್ಲರೂ ಒಂದೊಂದು ಹೊಸ ಹೊಸ ಆಯಾಮದಲ್ಲಿ ಈ ಫುಡ್ ಫೆಸ್ಟಿವಲ್ ಸಹಿತ ಮಾಡಿದ್ದಾರೆ. ಅವರಿಗೆ ಇನ್ನೂ ಮುಂದಿನ ದಿನಮಾನ ಒಳ್ಳೆಯ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಅವಕಾಶ ಕಾಲೇಜು ವತಿಯಿಂದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಯಾವಾಗಲೂ ಈ ಕಾರ್ಯಕ್ರಮ ಮಾಡ್ರಿ, ಮಕ್ಕಳಲ್ಲಿ ಸ್ಕಿಲ್ ಬೆಳೆಸುವಂಥ ಕಾರ್ಯಕ್ರಮವನ್ನು ಮಾಡ್ರಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನಾವು ಸತತವಾಗಿ ಪ್ರಯತ್ನವನ್ನು ಮಾಡಿ ನಮ್ಮ ಮಕ್ಕಳ ಹೆಸರು ರಾಷ್ಟ್ರ ಮಟ್ಟದಲ್ಲಿ ಬರುವ ಹಾಗೆ ನಾವು ಮಾಡುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ಸಂಸ್ಥೆಯವರು ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಮಾತು ವಿರಾಮ.
Okay sir.